ಪಪ್ಪ ಇಲ್ದಿದ್ರ ಬುಲೆಟ್ ಕೊಂಡ್ಸ್ಕೊಡ್ದ ಶೋರೂಮ್ದಾಗ ಕರ್ಕೊಂಡ್ ಹೋಗಿ ನೀವು ಯಾವ ಗಾಡಿ ಕೈ ಮಾಡ್ತಿರೋ ಕಾರ್ ಗಾಡಿ, ಆ ಕಾರ್ ಗಾಡಿ ಮನಿಗೆ ಬಂದಿರಿ. ಇದನ್ನ ಅಹಮದಾಬಾದ್ಗೆ ಹೋಗಿ ಮಾರೋದೈತ್ರಿ. ಯಾಕಂದ್ರೆ ಈ ಟೊಮೆಟೊ ಭಾಳ ಅದಾವ್ರಲ್ಲ ಇವ, ಇವಿಲ್ದ್ರ ಇಲ್ಲಿ ಮಾರ್ಕೆಟ್ದಾಗ ಯಾರು ತಗೊಲ್ರಿ. ಭಾಳ ಅಂದ್ರೆ ಭಾಳ ಲೋಡ್ ಆತ್ರಿ. ಒಂದು ದೊಡ್ಡ ದೊಡ್ಡ ಟ್ರಕ್ದಾಗ ಹೇರ್ಕೊಂಡು ಅಹಮದಾಬಾದ್ಗೆ ಹೋಗಿ ಅಲ್ಲಿ ಮಾರಿ ಆಯ್ತು ಬರೋದೈತ್ರಿ. ಸ್ಪೆಷಲ್ ಏನಾರ ಮಾಡೋದೈತ್ರಿ. ಅದಕ್ಕೆ ಜಲ್ದಿ ಹಂಡ್ರೆಡ್ಗೆ ಕಂಪ್ಲೀಟ್ ಮಾಡಿರಿ. ಜೈ ಶ್ರೀ ರಾಮ್ ಎಲ್ಲರಿಗೂ. ಇವಾಗಲ್ದ ಬೆಳಿಗ್ಗೆ ಒಂಬತ್ತು ಗಂಟೆ ಐತ್ರಿ. ಇವಾಗ ಇಲ್ದದ್ರ ಎಂಬುದು ದಾರಿಯಲ್ಲಿ ತೆಗದ ಅವ್ರ ಕೋಳ್ಗೆ ಬಂದಿರಿ ಅವ್ರಿಗೆ ಹಾಕಿನು. ಮೊದಲ್ದ ಮಮ್ಮಿನ ಇಲ್ದಿದ್ರೆ ಗಾನಕ್ಕೆ ಬಿಟ್ಟು ಬರೋದೈತ್ರಿ. ಅವತ್ತು ಬೆಲ್ಲದ ಫ್ಯಾಕ್ಟ್ರಿ ಐತಿ, ಬೆಲ್ಲದ ಫ್ಯಾಕ್ಟ್ರಿ ಬಿಟ್ಟು ಬರೋದೈತ್ರಿ. ಆ್ಯಂಡ್ ಮಿನಿ ವ್ಲಾಗ್ ತಮ್ನಿಲ್ ಒಂದು ಎಡಿಟ್ ಮಾಡ್ಕೊತೇನೆ ರೀ. ಸ್ವಲ್ಪ ಉಳ್ದೈತಿ, ಎಲ್ಲ ಎಡಿಟ್ ಆಗೈತ್ರಿ. ಸ್ವಲ್ಪ ಕಲರ್ ಇದನ್ನ ಮಾಡೋದೈತಿ, ಕಲರ್ ಗ್ರೇಡಿಂಗ್ ಮಾಡೋದೈತಿ. ಅದಷ್ಟು ಮಾಡಿ ಅಪ್ಲೋಡ್ ಮಾಡ್ರಿ ಆತ. ಅದಕ್ಕೆ ಮೊದಲು ಮಮ್ಮಿನ ಹೋಗಿ ಗಾನಕ್ಕೆ ಬಿಟ್ಟ ಅಲ್ಲೊಂದು ಸ್ವಲ್ಪ ಕೆಲಸ ಐತ್ರಿ. ಏನಾರ ಬಾಕ್ಸಲ್ಲಿ ಎತ್ತಿಡೋದ ಮತ್ತು ಗಮ್ಮಿಗೆ ಹೋದಾಗ ಅರ್ಬಿ ಎಲ್ಲ ಹಾಕೋದೈತ್ರಿ. ಸೊ ಫ್ಯಾಕ್ಟ್ರಿಗೆ ಹೋಗಿ ಬಂದ್ರಿ, ಫ್ಯಾಕ್ಟ್ರಿಗೆ ಹೋಗಿ ಬಂದು ಆ್ಯಂಡ್ ಮಿನಿ ವ್ಲಾಗ್ ಅಪ್ಲೋಡ್ ಮಾಡಿ ಆ್ಯಂಡ್ ನಾಷ್ಟ ಎಲ್ಲ ಮಾಡ್ರದ. ನಾಷ್ಟ ಮಾಡಿ ಹೊಲ್ದಾಗ ಸ್ವಲ್ಪ ಮೇವೆಲ್ಲ ತರ್ಕೋದೈತ್ರಿ, ಮೇವೆಲ್ಲ ತೊಗೊಂಡು ಬರೋಣ್ರಿ ಅಂತ. ಈ ಸಲ ಎಡಿಟಿಂಗ್ ಮಾಡತ್ತನ್ರಲ್ಲ, ಇದು ಸ್ವಲ್ಪ ಸ್ವಲ್ಪ ಉಳ್ದೈತ್ರಿ, ಒಂದು ಐದು ಹತ್ತು ನಿಮಿಷದ ಬಂದ್ ಮಾಡೋಣ್ರಿ ಅಂತ. ಇವಾಗೆಲ್ಲ ಮನಿಗೆ ಬಂದದೊಂದು ಎಡಿಟಿಂಗ್ ಎಲ್ಲ ಐತಲ್ಲ, ಎಡಿಟಿಂಗ್ ಎಲ್ಲ ಮುಗಿಸೀನಿ ರೀ. ಮತ್ತು ವ್ಲಾಗ್ ಭೀ ಅಪ್ಲೋಡ್ ಮಾಡಿರಿ ನೋಡ್ರಿ, ನೀವು ಜಸ್ಟ್ ಅಪ್ಲೋಡ್ ಮಾಡಿರಿ. ಇವಾಗೆಲ್ಲ ಮುಂದೆ ಹೊಲ್ದಾಗ ಯಾಕೆ ಬಂದಂದ್ರಿ ಪಪ್ಪ ಇಲ್ದಿದ್ರೆ ಹೊಲ್ದಾಗ ಇಲ್ತ ನೋಡ್ಕೊ ಬಂದ್ರಿ ಕಬ್ಬು ಹೆಂಗೆ ಬಂದೈತಿ ಯಾನ ಅಂತ. ಯಾಕಂದ್ರೆ ನೆಲ ಒಣಗಿತ್ರಲ್ಲೇ ಮನೆ ಪೂರ ಅದ ತಿರ್ಗ್ಯಾಡಿ ನೋಡ್ಕರ್ ನೆಲ ಐತನಾಗಿತ್ತು. ಹಸಿ ಮೊನ್ನೆ ಕಂಟಿನ್ಯೂ ಮಳಿ ಬೈತ್ರಿ ಒಂದು ಇಪ್ಪತ್ನಾಲ್ಕು ತಾಸು ಆದ್ರೆ ಸಣ್ಣ ಇದ್ರಿ, ಪೂರಾ ಸಣ್ಣ ಮಳಿ ಬೈತೈತಿ. ಕಂಟಿನ್ಯೂ ಬೈತೈತಿ ಕರೆ ಸಣ್ಣ ಐತ್ರಿ. ಅದಕ್ಕೆ ಪೂರಾ ನೆಲಕ್ಕೆ ಹತ್ಬೇಕಲ್ಲ ನೀರು ರೀ, ಪೂರಾ ನೆಲ ಎಲ್ಲ ಹಸಿ ಆಗ್ಬೇಕು. ಕಬ್ಬು ಉಪ್ಪು ಐತ್ರಿ ಈಗ. ಅದಕ್ಕೆ ಪಪ್ಪ ನೋಡ್ಕೊಯ್ದಾರೆ, ನೆಲ ಎಲ್ಲ ಹಸಿ ಆಗ್ಲೈತಂದ್ರೆ, ಜಾಸ್ತಿ ಹಸಿ ಹೋಗ್ಲಿತ್ತಂದ್ರೆ ಕಬ್ಬಿಗೆ ನೀರೇ ಬಿಡ್ಬೇಕಂತ ಬೋರ್ ನೀರ ನೋಡ್ರಿ ಅಂತ. ಪಪ್ಪ ಈಗ ನೋಡಿ ಬಂದ್ರೆ ಬೋರ್ ನೀರು ಬಿಡೋದೈತಂದ್ರೆ ಇವತ್ತು ಸ್ಕೂಲ್ ಹೊಲದಾಗೆಲ್ಲ ಸ್ವಲ್ಪ ಕೆಲಸ ಅದಾವ್ರಿ. ಮತ್ತು ನನ್ ಭೀ ಏನಾರು ಪ್ಲ್ಯಾನ್ ಇದಾವೆ, ಅದಕ್ಕೆ ನಾಳೆ ಬಿಡ್ರಿ ಅಂತ ಕಬ್ಬಿಗೆ ನೀರು ಬಿಡೋದೈತಂದ್ರೆ. ಇವಾಗ ಯಾಕೆ ಪಪ್ಪನ ಯಾಕೆ ಕರ್ಕೊಂಡ್ ಬಂದ್ರೆ ಪಪ್ಪ ಇಲ್ದ್ರೆ ಏನ ಬೆಳಗಿನ ನಾಷ್ಟ ಎಲ್ಲ ಏನೇ ಇಲ್ರಿ, ಇನ್ನು ನಾಷ್ಟ ಮಾಡೋರು ಪಪ್ಪ ಮತ್ತು ಅದಕ್ಕೆ ಪಪ್ಪನ ಕರ್ಕೊಂಡ್ ಬಂದೇನ್ರಿ. ಪಪ್ಪ ಇಲ್ಲದ್ರ ಒಂದು ಐದು ನಿಮಿಷನೇ ಬರ್ತಾನೆ ಇದಾರೆ. ಮನಿಗೆ ಹೋಗ್ರಿ ಅಂತ, ಮನಿಗೆ ಹೋಗಿ ನಾಷ್ಟ ಮಾಡಿ ಆಮೇಲೆ ಇದ್ರ ಹೊಲಕ್ಕೆ ಹೋಗ್ರಿ ಅಂತ.
ಇವಾಗಿಲ್ದ ಒಂದು ತಿಂಗಳು ಹಿಂದ್ಗಡೆ ಇಲ್ಲಿ ಉಳ್ಳಾಗಡ್ಡಿ ಬಿತ್ತನೆ ಮಾಡಿದ್ವಿ ನೋಡಿ, ಮಾಡಿದ್ವಲ್ದಾಗ ರೀ. ಅಲ್ಲಿಲ್ದ್ರ ನಿನ್ನೆ ಈ ಕಡೆ ಒಂದು ಅರ್ಧ ಕಣಿಕೆ ಇಲ್ಲದ್ರ ಬೆಂಡೆಕಾಯಿ ಹಾಕಿದಾರೆ ರೀ, ತರು ಇದನ್ನ ಬೀಜ ಹಾಕಿದಾರೆ, ಬೆಂಡೆಕಾಯಿ ಬೀಜ. ಮತ್ತು ಅರ್ಧ ಕಣಿಕೆ ಇಲ್ದಿದ್ರೆ ಆಚೆ ಕಡೆ ಎರಡು ಕಣಿಕೆ ಅದ ನೋಡು, ಅವು ಎರಡು ಕಣಿಕೆ ಇಲ್ದಿದ್ರೆ ಬದ್ನಿಕಾಯಿ ತರು ಹಚ್ಚಿದಾರೆ ರೀ. ನೀನು ಹತ್ಕತ್ತೀರಿ ಅದು ನಿನ್ನೆ ನಮಗೂ ನಂಗೂ ಗೊತ್ತಿಲ್ಲ ಐತ್ರಿ, ನಾನು ಬಂದು ಹೇಳಿ ತೋರಿಸ್ತೀನಿ ರೀ ನಿಮ್ಗೆ ಯಾವ ಥರ ಇತ್ತು ಬಿತ್ತನೆ ಮಾಡ್ತಾರೆ ಎಲ್ಲ ಅಂತ ಇದು ಮಾಡ್ತಾರಂತ. ಅದು ಬೀಜ ಹೆಂಗೆ ಹಾಕಾರು ಮತ್ತು ತರು ಹೆಂಗೆ ಹಚ್ಚದಾರ ಎಲ್ಲ ತೋರಿಸ್ತೇನೆ ರೀ. ಅದ್ರ ನಿನ್ನಾಗ ಗೊತ್ತಿಲ್ಲ ಐತ್ರಿ, ಯಾಕಂದ್ರೆ ನಾನು ಬ ನಾ ಬಿಟ್ಟಾಗ ವೀಡಿಯೋಸ್ ಸ್ಕ್ರಿಪ್ಟಿಂಗ್ದಾಗೆಲ್ಲ ಬಿಸಿ ಇದ್ದೇನೆ ರೀ. ಪಪ್ಪ ನಾನು ನಂಗೂ ಏನು ಹೇಳಿಲ್ಲ ಈ ಥರ ಮಾಡ್ತಾರಂತ. ಇವತ್ತು ಬೆಳಿಗ್ಗೆ ಹೇಳ್ರಿ ಪಪ್ಪ ತರು ಎಲ್ಲ ಹಚ್ಚಿದಾರು ಹೋಗಿ ಬಾ ಅಂತ ಹೊಲಕ್ಕೆ. ಈಗ ತರು ಎಲ್ಲ ಈಚೆ ಕಡೆ ನಾನು ಇಲ್ಲೇ ನೋಡ್ತಿಲ್ಲ, ಇದನ್ನ ಹಿಡ್ಕೊಂಡು ಈ ಕಡೆ ಎಲ್ಲ ಬದ್ನಿಕಾಯಿ ಹಾಕಿದಾರೆ ರೀ, ಮತ್ತು ಈ ಕಡೆ ಎಲ್ಲ ಬೆಂಡೆಕಾಯಿ ಬೀಜ ಹಾಕಿದಾರು. ಈ ಕಡೆ ತರು ಇದಾವ್ರಿ ಇವೆಲ್ಲ ಬದ್ನಿಕಾಯಿ. ಇಲ್ಲಿ ನೋಡು ನಡು ನಡು ಇದಾವ್ರಿ, ಈಗ ತೋರಿಸ್ತಾನಂತ ನಿಮ್ಗೆ. ಇಲ್ಲಿದಾವ ನೋಡಿ ಚಪ್ಪಲ್ ಕಡೆ ರೂಪಾಯಿ ಎಲ್ಲ ಆಡಿತ್ರಿ ನೋಡಿ. ಬದ್ನಿಕಾಯಿ ತರು ಹಚ್ಚಿದಾರೆ ರೀ, ಇವೆಲ್ಲ ಹಚ್ಚಾರ ನೋಡ್ರಿ. ಬೋದ್ ಮ್ಯಾಗ ಈ ಬೋದ್ ಮ್ಯಾಗ ಇದನ್ನ ಹಾಕಿಲ್ರಿ. ಈ ದಂಡಿಗೆ ಏನೈತೆ ನೋಡ್ರಿ, ದಂಡಿ ಇಲ್ಕ ಮಂದಿ ಇಲ್ಕ ಕಿತ್ಕೊಂಡು ಹೋಗ್ತೀರಿ. ಅದ್ರ ಸಲುವಾಗಿ ದಂಡಿಗೆಲ್ಲ ಉಳ್ಳಾಗಡ್ಡೆ ಹಾಕಿಲ್ರಿ. ಇಲ್ಲ ದಂಡಿ ಸಾಲುಗಳು ಏನದ ನೋಡ್ರಿ, ಸುತ್ತುವಾರಿಗೆಲ್ಲ ದಂಡಿ ಸಾಲುಗಳು ಉಳ್ಳಾಗಡ್ಡಿ ಇಲ್ರಿ, ಇಲ್ಲಿ ಅಟ್ಟೆ ಅದಾವ್ರಿ. ಇಲ್ಲಿ ಐತೆ ನೋಡ್ರಿ ಬದ್ನಿಕಾಯಿ ಗಿಡಗಳು ತರು ಹಚ್ಚಿದ್ರಿ. ನೀವು ಬರ್ಬೇಕಾದ್ರೆ ಇನ್ನೊಂದು ಎರಡು ತಿಂಗಳು ಬದ್ನಿಕಾಯಿ ಬರ್ಬೇಕಾದ್ರೆ ರೀ. ಬೆಂಡಿಕಾಯಿ ಗಿಡಗಳು ಅವು ಏನಿದಾವ ನೋಡ್ರಿ, ಅವು ಜಲ್ದಿ ಗ್ರೋ ಆತಾವ್ರಿ. ಬೆಂಡಿಕಾಯಿ ಹೆಂಗೆ ಹೇಳ್ರಿ, ಡೈಲಿ ಡೈಲಿ ಹರಿಕೆ ಬೇಕ್ರಿ. ಒಂದು ದಿವ್ಸ ಬಿಟ್ರೂ ಅವು ಇದನ್ನ ಆತಾವ್ರಿ, ಬಿರ್ಸಾತವ್ರಿ. ಡೈಲಿ ಡೈಲಿ ಯಾವತ್ತು ಹರಿದಿರ ಅಂದ್ರೆ ಮತ್ತೆ ನಾಳೆ ಭೀ ಹರಿಕೆ ಬೇಕ್ರಿ, ಆ ಥರ ಇರ್ತೈತ್ರಿ. ಯಾಕಂದ್ರೆ ಇಟ್ಟಿಟ್ಟು ಸಣ್ಣ ಇರ್ತಾವ ನೋಡ್ರಿ, ಅವಾಗ ಅವು ಮಾರ್ತಾವ್ರಿ. ಇದ್ರ ಬಿರ್ಸಾದು ಅಂದ್ರೆ ಸ್ವಲ್ಪ ಕಮ್ಮಿ ರೇಟ್ಲೆ ಮಾರ್ತಾವೆ. ಎಳೆವಿದ್ದಾಗ ಕಡಿಗ್ಬೇಕು. ಇವಾಗ ಇದ್ರಲ್ಲಿ ಟೊಮೆಟೊ ಪ್ಲಾಟ್ ಭೀ ನಾ ಭಾಳ ಸೈತಿ ಈ ಕಡೆ ಬಂದ್ರಿ, ಏನ್ರ ಒಂದು ಏಳು ಎಂಟು ದಿನ ಆಯ್ತು. ಟೊಮೆಟೊ ಪ್ಲಾಟ್ ಭೀ ಹೆಂಗೆ ಬಂದೈತಿ ನೋಡಿ ಬರೋಣ್ರಿ ಆತ ದಾದಾಗೋದ. ಇದು ನೋಡ್ರಿ ಬದ್ನಿಕಾಯಿ ಪ್ಲಾಟ್ ರೀ ಹೆಂಗೈತಿ. ಇವಾಗ ಇದ್ರ ಆಲ್ಮೋಸ್ಟ್ ಎಲ್ಲ ಗಿಡಗಳಿಗೆ ಟೊಮೆಟೊ ಚಲೋ ಇದಾವ್ರಿ. ಎಲ್ಲಕ್ಕೆಲ್ಲ ಎಷ್ಟು ಗಿಡಗಳು ಮನೆ ಬಂದಾಗ ಇಲ್ಕ ಎಲ್ಲ ಗಿಡಗಳು ಆಗಲಿದ್ದು ಜರ ಜರ ಅಟ್ಟಾಗಿದ್ದು ರೀ, ಹೂ ಬಿಟ್ಟಿದ್ದು. ಇವ ನೋಡ್ರಿ ಎಲ್ಲ ಗಿಡಗಳು ಆಗಿದಾವ ಟೊಮೆಟೊಗಳು ಪೂರ ಎಲ್ಲ ಭಾರಿ ಬಂದವ್ರಿ, ಪೂರ ಮೆತ್ತಗಿದಾವು ಟೊಮೆಟೊ ಎಲ್ಲ. ಇನ್ನೊಂದು ಇದೊಂದು ಹದಿನೈದು ಇಪ್ಪತ್ತು ದಿನದಾಗ ರೀ ಪೂರ ಎಲ್ಲ ಎಲ್ಲಕ್ಕೆಲ್ಲ ಆಗಿ ಮತ್ತೆ ಹಣ್ಣು ಆತಾವ್ರಿ. ಅವಾಗೆಲ್ಲ ತೆಗಿ ಚಾಲೂ ಮಾಡ್ದು ನೋಡ್ರಿ. ಇದು ಪೂರ ಎಲ್ಲ ಮೂರು ಎಕರೆ ಐತ್ರಿ ಟೊಮೆಟೊ ಪ್ಲಾಟ. ಮೂರು ಎಕರ್ದಾಗ ಇಲ್ಲೇ ಮಾರೋದಿಲ್ಲ ಇದನ್ನ, ಇದನ್ನ ಅಹಮದಾಬಾದ್ಗೆ ಹೋಗಿ ಮಾರೋದು ಐತ್ರಿ ಇದನ್ನ. ಅಲ್ಲಿ ದೂರ ಅಷ್ಟು ದೂರ ಹೋದ, ಯಾಕಂದ್ರೆ ಈ ಟೊಮೆಟೊ ಭಾಳ ಅದಾವ್ರಲ್ಲ ಇವ. ಇವಿಲ್ದ್ರ ಇಲ್ಲಿ ಮಾರ್ಕೆಟ್ದಾಗ ಯಾರು ತೊಗೊಲ್ರಿ, ಭಾಳ ಅಂದ್ರೆ ಭಾಳ ಲೋಡ್ ಆತ್ರಿ. ಒಂದು ದೊಡ್ಡ ದೊಡ್ಡ ಟ್ರಕ್ದಾಗ ಇದನ್ನ ಹೇರ್ಕೊಂಡು ಅಹಮದಾಬಾದ್ಗೆ ಹೋಗಿ ಅಲ್ಲಿ ಮಾರಿ ಆಯ್ತು ಬರೋೈತ್ರಿ. ಫಸ್ಟ್ ಮಾರ್ಕೆಟ್ಗೆ ನಾವು ಹೋಗೋಣ್ರಿ ಅಂತ ಅವಾಗ ತೋರ್ಸ್ರಂತ ಮಾರ್ಕೆಟಲ್ಲಿ ಭೀ ದೊಡ್ಡ ಮಾರ್ಕೆಟ್ ಹೆಂಗೈತೆ ಅಂತ.
ಇವಾಗ ಟೈಮ್ ನಾಲ್ಕೂವರೆ ಐತಿ. ಏನಿಲ್ದ್ರ ಡ್ರೆಸ್ ಚೇಂಜ್ ಮಾಡಿ ಶಗಣ ಕಸ ಎಲ್ಲ ಮಾಡತ್ರಿ, ಕರ್ಗೋತ ಆಡ್ಗೋತ ಶಂಕಸ ಮುಗಿಸಿ. ಮತ್ತು ಇನ್ನು ಮ್ಯೂಜರ್ ಕಡೆಯಿಂದ ರೀ ಪಪ್ಪ ರೀ ಅನಿಲ್ ಕಡೆ ಐತ್ರಿ ಮುಂದಲ್ದಂದ ಅನಿಲ್ ಕಡೆ ಇರತ್ತ. ತಲೆ ಸ್ವಲ್ಪ ಯಾಕೆ ಮುಸಾದೈತ್ರಿ ಮೊಬೈಲ್ ನೋಡಿ ನೋಡಿ ನೋಡಿ. ಇವಾಗ ಇಲ್ಲದ್ರೆ ಶಗಣ ಎಲ್ಲ ಐತ್ರಿ. ಇವಾಗ ಮುಂದೆ ಹೊಲ್ದಾಗ ಮೇವಜರ್ ಕಡಿದಿತ್ರಲೆ ಇವಾಗ ಕುರ್ಪಿ ತೊಗೊಂಡ್ ಮೈದಾನು ಏನಿಲ್ದಿದ್ರೆ ಮೇವು ಕೊಟ್ಟಿರಿ ಆತ. ಹಂಡ್ರೆಡ್ ಕೆ ಜಲ್ದಿ ಕಂಪ್ಲೀಟ್ ಮಾಡಿರಿ. ಇನ್ಸ್ಟಾಗ್ರಾಮಲ್ಲಿ ಒಂದು ಏನಾರ ಪ್ಲ್ಯಾನ್ ಮಾಡಿದನು, ಸ್ಪೆಷಲ್ ಏನಾರ ಮಾಡೋದೈತ್ರಿ, ಅದಕ್ಕೆ ಜಲ್ದಿ ಹಂಡ್ರೆಡ್ ಕೆ ಕಂಪ್ಲೀಟ್ ಮಾಡಿರಿ. ಇವಾಗ ಇಲ್ಲದ್ರ ಟೈಮ್ ಆರೂವರೆ ಐತ್ರಿ. ಇಲ್ಲದ್ರ ಸ್ವಲ್ಪ ದಾಡೇಟ್ ಮಾಡ್ಕೊಂಬನ್ರಿ ಆತ. ಪ್ರೋ ಕಟಿಂಗ್ ಮಾಡ್ಕೊಂಡ್ರಿ, ಅದ್ರ ಕೂದಲೇನು ಅಷ್ಟೇನು ಇದನ್ನಾಗಿಲ್ಲ ರೀ. ಸೊ ಶೇವ್ ಔಟ್ ಮಾಡ್ಕೊಂಬನ್ರಿ. ಆ್ಯಂಡ್ ಹಂಗೆ ಅದಕ್ಕೆ ಮೊದ್ಲು ಐವತ್ತು ರೂಪಾಯಿ ಕೊಟ್ಟಿದ್ದಾರೆ ಪಪ್ಪ ರೀ. ಅದ್ರಾಗಲ್ಲ ಹತ್ತು ರೂಪಾಯಿ ಉಳಿತಾವು. ಅದಕ್ಕೆ ಮೊದಲು ವಡಾಪಾವ್ ತಿಂದು ಹೋಗ್ರಿ ಅಂತ ಹತ್ತು ರೂಪಾಯಿ ಐತ್ರಿ. ನೀನು ವಡಾಪಾವ್ ತಿನ್ಬೇಕಾದ್ರೆ ತಲೆ ಬರ್ತೈತ್ರಿ, ಆದ್ರೆ ವಡಾಪಾವ್ ಸಿಗಲಿಲ್ಲ, ಯಾಕಂದ್ರೆ ಎರಡು ಕಡೆ ಬಂದೈತ್ರಲ್ಲ. ನೋಡ್ರಿ ಹತ್ರ ಇವತ್ತು ಎಲ್ಲೆಲ್ಲರೂ ವಡಾಪಾವ್ ಚಲೋತ್ರಿ, ವಡಾಪಾವ್ ತಿಂತ ಆಯ್ತು ತೊಗೊಂಡ್ರಿ ಅಂತ. ಹಂಗೆ ಐತಿ ಹೇಳ್ರಿ. ಸಾಯಂಕಾಲ ಹಂಗೆ ಆರು ಗಂಟೆಗೆ ಏನಾರ ಬೇಕ್ರಿ, ಹಸು ಆಗತ್ತಾರ ಫಿಕ್ಸ. ಮಧ್ಯಾಹ್ನ ಎಲ್ಲ ನಟಂಗೆ ಊಟ ಆಗುಲ್ರಿ, ಯಾಕಂದ್ರೆ ಒಮ್ಮೆ ಮೂರು ಗಂಟೆ ಆಯ್ತು ರೀ ಎಡಿಟಿಂಗ್ ಎಲ್ಲ ಮಾಡಕ್ಕೆ, ಮತ್ತು ಏನಾರ ವೀಡಿಯೋ ಎಲ್ಲ ಮಾಡಕ್ಕೆ ಒಮ್ಮೆ ನಾಲ್ಕು ಗಂಟೆ ಆಯ್ತೈತ್ರಿ. ಇಲ್ಲರ ಒಮ್ಮೊಮ್ಮೆ ಒಮ್ಮೆ ಅಕರಾಗ ಊಟ ಮಾಡಿ ಅಂದ್ರೆ ಡೈರೆಕ್ಟ್ ಸಾಯಂಕಾಲ ಮಾಡ್ತಾನೆ ರೀ. ಅದ್ರ ಸಲ ಊಟ ನಟಂಗೆ ಆಗುಲ್ರಿ, ಸಾಕು ಏನಾರ ತಿನ್ಬೇಕಾಯ್ತೈತಿ. ಕೈಗೆ ಹೋಗಿ ಏನಾರ ತಿಂದು ಆಯ್ತು ಕಟಿಂಗ್ ಹೋಗಿ ಮಾಡ್ಕೊಂಬಂದು ಫ್ರೆಶ್ ಆಗಿ ಇವತ್ತಿನ ವ್ಲಾ ವ್ಲಾಗ್ ಅಟ್ಟ ವಾಯ್ಸ್ ರೆಕಾರ್ಡ್ ಮಾಡ್ರಿ ಅಂತ. ಇವಾಗಿಲ್ಲದ್ರ ಟೈಮ್ ಒಂಬತ್ತು ನಲ್ವತ್ತೈದು ರೀ. ಇವಾಗ ಲೈಟ್ ಬತ್ತು, ಬೆಳಿಗ್ಗೆ ಲೈಟ್ ಹೋಗಿತ್ರಿ, ಇವಾಗ ಬತ್ತು. ಬೆಳಿಗ್ಗೆ ಅಂದ ಏನಂಗ್ಲೆ ಏನಕ್ಕೆ ಚಾರ್ಜಿಂಗ್ ಏನಿಲ್ಲ ಇದ್ದು ಬ್ಯಾರ್ದ್ರ ಮನೆ ಚಾರ್ಜಿಂಗ್ ಮಾಯ್ತು ಮಾಡ್ನು. ಇಲ್ರ ಮಮ್ಮಿ ಇನ್ನು ಅಡ್ಗೆ ಮಾಡತ್ತಾರೆ, ಏನೋ ಊಟ ಎಲ್ಲ ಇನ್ನು ಅಡ್ಗೆ ಮಾಡ್ಬೇಕ್ರಿ. ಏನು ಪಪ್ಪನ ಮಮ್ಮಿಂದ ಏನೇನು ಡ್ರೀಮ್ ಐತಿ ಕೇಳೋಣ್ರಿ ಅಂತ. ಪಪ್ಪ ರೀ ಗೌಡ್ರ, ನಿಮ್ದು ಏನು ಡ್ರೀಮ್ ಐತ್ರಿ, ಏನ್ ಮಾಡಬೇಕು ಏನ ಅಂತ?
ಹಾಂ ಹೇಳ್ರಲ್ಲ. ನಮ್ಮ ಡ್ರೀಮ್ ಏನಿಲ್ಲ ರೀ, ನಮ್ಮ ಭೀ ವಯಸ್ಸಾದವು, ದನಗಳು ಗೋಟಿಗೆ ಆಟ ಮಾಡೋದು ಅವತರದ ಮೂಕು ಜನವರ್ದ ಮನೆ ಒಂದು ಕಟ್ಟೋದು ಹಳಿ ಐತಿ, ಅಷ್ಟು ಕಟ್ಟೋದು.
ಹ್ಞೂ ಹ್ಞೂ
ಮುಂದೆ ನೀವು ಯಾನ್ ಅಣ್ಣ ತಮ್ಮ ಕೂಡಿ ಏನ್ ಮಾಡ್ತೀರಿ ಮಾಡಿ.
ಇವು ನಿಂದೇನೈತಿ ಡ್ರೀಮ?
ಹ್ಞೂ ನಂದೇನು ರೀ ಮಿರ್ಪ, ನೀವು ಇಬ್ಬರು ಒಂದು ಏನ ತಗೊಂಡು ಚಂದ ಮಾಡ್ಬೇಕು ಖುಷಿದಾಗಿ ಇದು ಮಾಡ್ದ ಇದಲ್ಲ ಏನು.
ಸರ್ ನಿಂದೇನು ಡ್ರೀಮ?
ಹ್ಞೂ
ನಂದು ಈಗ ಮಮ್ಮಿ ಏನಳು ಪಪ್ಪಾಗಿಲ್ದಿದ್ರ ಬುಲೆಟ್ ಕೊಂಡ್ಸ್ಕೊಡ್ದ, ಅವ್ರ ಡ್ರೀಮ್ ಇಲ್ಲೇ ಬುಲೆಟ್ ತಗೋಬೇಕಂತ ಬುಲೆಟ್ ಕೊಂಡ್ಸ್ಕೊಡ್ದ. ನಿಂಗೆ ಇಲ್ದಿದ್ರ ಹತ್ತು ಸಾವಿರ ರೂಪಾಯಿ ಸೀರಿ. ಮತ್ತೆ ಇಲ್ದಿದ್ರ ನೀವು ಶೋರೂಮ್ದಾಗ ಕರ್ಕೊಂಡ್ ಹೋಗಿ ನೀವು ಯಾವ ಗಾಡಿ ಕೈ ಮಾಡ್ತಿರೋ ಕಾರ್ ಗಾಡಿ, ಆ ಕಾರ್ ಗಾಡಿ ಮನಿಗೆ ಬಂದಿರು. ಏನಿಲ್ದ್ರ ಊಟ ಮಾಡಿ ಇವತ್ತಿನ ಬ್ಲಾಗ್ ಎಡಿಟ್ ಮಾಡ್ತಾನಂತಾರೆ. ಯಾಕಂದ್ರೆ ನಾಳೆ ಇಲ್ದಿದ್ರೆ ಸ್ವಲ್ಪ ಹೊರಗಡೆ ಎಲ್ಲ ಹೋಗಿ ಪ್ಲ್ಯಾನ್ ಐತಿ. ಸೊ ಇವತ್ತಿನ ಬ್ಲಾಗ್ ಎಲ್ಲ ಎಡಿಟ್ ಮಾಡ್ರಿ. ಶಾರ್ಟ್ ನಾಳೆ ಎಡಿಟ್ ಮಾಡ್ಕೊಡ್ತಾರೆ ಮಿನಿ ಬ್ಲಾಗ. ಯಾಕಂದ್ರೆ ಏನು ವಾಯ್ಸ್ ರೆಕಾರ್ಡ್ ಮಾಡ್ಕೊರ್ಲ್ರಿ ಈಗೆಲ್ಲ ನೋಡಲ್ರಿ. ಅಡುಗೆ ಎಲ್ಲ ಚಲೋ ಇದ್ರಲ್ಲ ದಂಗೆ ಬರ್ತೈತಿ. ನಾಳೆ ಬೆಳಿಗ್ಗೆ ವಾಯ್ಸ್ ರೆಕಾರ್ಡ್ ಮಾಡ್ರಿ. ಇವತ್ತಿನ ಬ್ಲಾಗ್ ಎಲ್ಲ ಚೆನ್ನಾಗಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.